ಭಾರತದಿಂದ ಪಾಕ್ ಪ್ರಜೆಗಳು ತೆರಳೋದಕ್ಕೆ ಗಡುವನ್ನ ಕೊಡಲಾಗಿತ್ತು, ಗಡುವು ಮುಗ್ದಿದೆ. ಭಾರತದಲ್ಲಿ ಹೆಂಡತಿ, ಪಾಕಿಸ್ತಾನದಲ್ಲಿ ಗಂಡ ಒದ್ದಾಡ್ತಿದ್ದಾರೆ. ಮಕ್ಕಳನ್ನ ತಂದೆ ಬಳಿ ಸೇರಿಸ್ಬೇಕು ಅಂತ ತಾಯಿ ಪಾಪ ಪರದಾಡ್ತಾ ಇರೋದು. ರಕ್ಷಣಾ ಸಿಬ್ಬಂದಿ ಮುಂದೆ ಗೋಳಾಡುತ್ತಿರುವಂತ ಮಹಿಳೆ, ಗಂಡ ಒಂದ್ ಕಡೆ, ಹೆಂಡತಿ ಒಂದ್ ಕಡೆ. ಈಗಾಗಲೇ ಭಾರತ ಪಾಕಿಸ್ತಾನದ ಗಡಿ ಬಂದಾಗಿದೆ, ವಾಘಾ ಅಟ್ಟಾರಿ ಗಡಿಗಳು ಬಂದಾಗಿರೋದು. ಗಡುವನ್ನ ಕೊಡ್ಲಾಗಿತ್ತು, ಆ ಗಡುವು ವಿಸ್ತರಣೆನೂ ಆಗಿತ್ತು. ಆ ಸಂದರ್ಭದಲ್ಲಿ ಆ ಗಡುವು ಏನಿತ್ತು ಆಗ ಅವರು ತೆರಳಬೇಕಾಗಿತ್ತು, ತೆರಳಿಲ್ಲ. ರಕ್ಷಣಾ ಸಿಬ್ಬಂದಿ ಮುಂದೆ ಹೋಗಿ ಮಹಿಳೆ ಗೋಳಾಡ್ತಾ ಇರೋದು, ಮಕ್ಕಳನ್ನ ತಂದೆ ಬಳಿ ಸೇರಿಸ್ಬೇಕು ಅಂತ ಪರದಾಡ್ತಾ ಇರುವಂತ ತಾಯಿ ರಕ್ಷಣಾ ಸಿಬ್ಬಂದಿ ಎದುರುಗಡೆ ಹೋಗಿ ಗೋಳಿಟ್ಟಿರೋದು. ಭಾರತದಿಂದ ಪಾಕ್ಗೆ ಪ್ರಜೆಗಳು ತೆರಳೋದಕ್ಕೆ ಅಂತ ಒಂದು ಗಡುವನ್ನ ಕೊಡ್ಲಾಗಿತ್ತು. ಅದ್ರ ನಂತರನೂ ಒಂದು ದಿನ ವಿಸ್ತರಣೆ ಮಾಡಿದ್ರು. ಮೆಡಿಕಲ್ ವೀಸಾ ಇದ್ದವ್ರಿಗೂ ಅವಕಾಶ ಇತ್ತು. ಭಾರತದಲ್ಲಿ ಈಗ ಹೆಂಡತಿ ಪರದಾಡ್ತಾ ಇರುವಂತ, ಗೋಳಾಡ್ತಾ ಇರುವಂತ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಭಾರತದಲ್ಲಿ ಹೆಂಡತಿ ಇರೋದು, ಪಾಕಿಸ್ತಾನದಲ್ಲಿ ಗಂಡ ಇರೋದು, ಹೀಗಾಗಿ ಒದ್ದಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿರುವಂತ ಗಂಡನ ಬಳಿ ತನ್ನ ಮಕ್ಕಳನ್ನ ಕಳಿಸ್ಬೇಕು ಅಂತೇಳಿ ಈ ತಾಯಿ ಪರದಾಡ್ತಾ ಇರೋದು. ರಕ್ಷಣಾ ಸಿಬ್ಬಂದಿ ಮುಂದೆ ಗೋಳಿಟ್ಟಿದ್ದಾರೆ.
कितनी उम्र है बच्चों की?
ये टू एंड हाफ, ये ये एट एट इयर्स की है, ये फोर इयर्स का। उधर इनको लेने वाला हस्बैंड फोन नहीं, अभी तो अब ये नहीं छोड़ेंगे ना, ये तो भेज कर रहेंगे।
क्या बच्चे जा सकते हैं?
मैं किसको भेजूँ इन्हें? हस्बैंड फोन नहीं उठा रहे।
इंडियन पासपोर्ट है किसी के पास?
मेरा और मेरा पासपोर्ट भी नहीं है ना, रिन्यूअल को मैंने दिया है, उसके लिए भी स्टे ऑर्डर के लिए भी तो वो नहीं कर रहे।
तो आपके वहाँ पे है?
जी, जनवरी में।
कितना वीजा आपके पास था?
फोर्टी फाइव डेज का था, तो मैं एक्सटेंड करवा करवा के इनको रखा रही थी।
अभी यहाँ हुई आपके?
वहाँ।
वहाँ हुई।
ये तीन उधर बॉर्न हुए हैं बस। मेरा पासपोर्ट नहीं, मैं कैसे जाऊँ?
आप आए कब थे?
हस्बैंड फोन नहीं उठा रहा है।
आए क्या है?
रमशा हूँ, मैसूर से हूँ, शादी उधर हुई है ना, तो मैं विजिट आठ।
ಪುರುಷನ ಜೊತೆ ಮದುವೆಯಾಗಿದ್ದಂತ ಮಹಿಳೆ ಈಕೆ. ಏನ್ ಗೋಳಿಡ್ತಿದಾರಲ್ಲ, ಗಮನಿಸಿದ್ರಲ್ಲ ದೃಶ್ಯದಲ್ಲಿ ಆಕೆ. ಮೈಸೂರಿನ ಉದಯಗಿರಿಯಲ್ಲಿ ವಾಸವಿರೋದು ಈ ಮಹಿಳೆ. ಲಾಂಗ್ ಟರ್ಮ್ ವೀಸಾ ಹೊಂದಿರುವಂತ ಮಹಿಳೆ ಇವರು. ಪಾಕ್ ಪೌರತ್ವ ಹೊಂದಿದ್ದಂತ ಮೂರು ಮಕ್ಕಳು ಈಗ ಮೈಸೂರಿನಲ್ಲೇ ವಾಸಿಸ್ತಾ ಇದ್ರು. ವಿಸಿಟರ್ ವೀಸಾ ಅಡಿ ಬಂದು ವಾಸವಿದ್ರು ಮಕ್ಕಳು. ಭಾರತ ತೊರೆಯುವಂತೆ ಕೇಂದ್ರ ಸರ್ಕಾರ ಈಗಾಗಲೇ ಆದೇಶ ಕೊಟ್ಟಿದೆ. ಮಕ್ಕಳನ್ನ ಪಾಕಿಸ್ತಾನಕ್ಕೆ ಸೇರಿಸಬೇಕು ಅಂತ ಗಡಿ ತಲುಪಿದ್ದಂತ ಮಹಿಳೆ, ಅತ್ತ ಗಂಡ ಫೋನ್ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಹೀಗಾಗಿ ಈ ಮಹಿಳೆ ಪರದಾಡ್ತಾ ಇರೋದು. ಸೈನಿಕರೊಂದಿಗೆ ಮುಸ್ಲಿಂ ಮಹಿಳೆ ಅಳಲನ್ನ ತೋಡ್ಕೊಂಡಿರೋದು. ಮಕ್ಕಳು ರಜೆ ಇದೆ ಅನ್ನುವಂಥ ಕಾರಣಕ್ಕೆ ವಿಸಿಟರ್ ವೀಸಾ ಮೂಲಕ ಇಲ್ಲಿಗೆ ಬಂದಿದ್ರು. ಆದ್ರೆ ಈ ಮಹಿಳೆ ಇಲ್ಲಿ ದೀರ್ಘಾವಧಿ ಪಾಸನ್ನ ಹೊಂದಿ ಇಲ್ಲಿರುವಂಥದ್ದು. ಪಾಕಿಸ್ತಾನದ ಯುವಕರನ್ನ ಮದುವೆ ಆಗಿದ್ರು, ಈಗಾಗಲೇ ಮಕ್ಕಳು ಕೂಡ ಇದ್ದಾರೆ. ಮಕ್ಕಳು ವಿಸಿಟರ್ ಪಾಸನ್ನ ತೆಗೆದುಕೊಂಡು ಇಲ್ಲಿಗೆ ಬಂದಿದ್ರು. ಮಕ್ಕಳನ್ನ ಈಗ ಪಾಕಿಸ್ತಾನಕ್ಕೆ ಕಳಿಸ್ಬೇಕಿದೆ. ಅವರು ಪಾಕಿಸ್ತಾನದ ಪ್ರಜೆಗಳೇ ಮಕ್ಕಳು. ಹಾಗಾಗಿ ಕಳಿಸೋದಕ್ಕೆ ಈಗ ಗಡು ಬೇರೆ ಮುಗ್ದಿರೋದ್ರಿಂದ, ಎಲ್ಲ ಗಡಿಗಳು ಬಂದ್ ಆಗಿರೋದ್ರಿಂದ, ಮತ್ತೊಂದ್ ಕಡೆ ಪಾಕ್ನಲ್ಲಿರುವಂತ ತನ್ನ ಗಂಡ ಫೋನ್ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಹೀಗಾಗಿ ಸೈನಿಕರ ಎದುರುಗಡೆ ತನ್ನ ಅಳಲನ್ನ ತೋಡ್ಕೊಂಡಿರೋದು ಮಹಿಳೆ. ವಿಸಿಟರ್ ವೀಸಾ ಮೂಲಕ ಬಂದಿದ್ರು ನನ್ನ ಮಕ್ಕಳು, ಅವರನ್ನು ವಾಪಸ್ ಕಳಿಸ್ಬೇಕು.